ಹಾಯ್, ಹಲೋ, ನಮಸ್ಕಾರ. ಇದು ನಿಮ್ಮ ಪ್ರೀತಿಯ Aditya vlog YouTube channel. Welcome to my channel. ಉತ್ತರ ಕರ್ನಾಟಕದ ರೆಸಿಪಿಯನ್ನು ನೋಡ್ತಾ ಇರುವಂಥ ನನ್ನೆಲ್ಲ ವೀಕ್ಷಕರು ಆರಾಮದಾರ ಅಂದ್ಕೊಂಡೀನಿ. ಬನ್ನಿ ಹಾಗಾದರೆ ನಾನೀಗ ಹಿಟ್ಟಿನ ಮಜ್ಜಿಗೆ ಹುಳಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ತುಂಬ ಚೆನ್ನಾಗಿರುವಂಥ ರೆಸಿಪಿ ಇದು. ಈಗ ನಾನು ಮೊದಲಿಗೆ ಗ್ಯಾಸ್ ಹಚ್ಕೊಂಡು ಒಂದು ಪಾತ್ರೆಯನ್ನು ತೊಗೊಂಡೇನಿ ರೀ. ಆ ಪಾತ್ರೆ ಅದರ ಮೇಲೆ ಇಟ್ಬಿಟ್ಟು ಅದಕ್ಕೆ ನಾನು ಸ್ವಲ್ಪ ಎಣ್ಣೆಯನ್ನು ಹಾಕೋತೇನೆ ರೀ. ನಂತರ ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಸಾಸಿವೆಯನ್ನು ಹಾಕೋತೀನಿ ಮತ್ತು ಒಂದು ಸ್ಪೂನ್ ಉದ್ದಿನಬೇಳೆ ಹಾಕೋತೀನಿ. ಉದ್ದಿನಬೇಳೆ ಹಾಕೊಂಡ ನಂತರ ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕೋತೀನಿ ಒಗ್ಗರಣೆಗೆ. ಉದ್ದಿನಬೇಳೆ ಮತ್ತು ಕರಿಬೇವಿನ ಸೊಪ್ಪು ಹಾಕಿದ ನಂತರ ಚಟಪಟ ಅಂತ ಎಣ್ಣೆಯಲ್ಲಿ ಸಿಡಿತಾವ್ರಿ. ನಂತರ ನಾವು ಅದಕ್ಕೆ ಜಜ್ಜಿಟ್ಕೊಂಡಂಥ ಬೆಳ್ಳುಳ್ಳಿ ಮತ್ತು ಹಸಿ ಮೆಣಸಿನ್ಕಾಯಿ ಜೊತೆಗೆ ಸಣ್ಣದಾಗಿ ಕಟ್ ಮಾಡಿಕೊಂಡಂಥ ಈರುಳ್ಳಿಯನ್ನು ಹಾಕೋತಾ ಇದ್ದೀನಿ. ಇವೆಲ್ಲ ಐದು ನಿಮಿಷ ಒಗ್ಗರಣೆ ಒಳಗೆ ಫ್ರೈ ಮಾಡ್ಬೇಕ್ರಿ. ಈರುಳ್ಳಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇವೆಲ್ಲ ಎಣ್ಣೆ ಒಳಗೆ ಫ್ರೈ ಆದ್ರೆ ಒಗ್ಗರಣೆ ತುಂಬ ಚೆನ್ನಾಗಿರ್ತೈತಿ. ನೋಡಿ, ಹಿಂಗೆ ಒಗ್ಗರಣೆ ಒಳಗೆ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಆದಮೇಲೆ ನಾನೀಗ ಒಂದು ಚಿಟಿಕೆ ಅರಿಶಿನ ಪುಡಿಯನ್ನು ಹಾಕೋತಾ ಇದ್ದೀನಿ. ಅರಿಶಿನ ಪುಡಿ ಹಾಕಿದ ನಂತರ ನಾನೀಗ ಒಂದು ಸ್ವಲ್ಪ ಕೊತ್ತಂಬರಿ ಪೇಸ್ಟ್ ಹಾಕೋತೀನಿ. ಅಂದರೆ ನಾನೀಗ ಕೊತ್ತಂಬರಿ ಪೇಸ್ಟ್ ಯಾವಾಗಲೂ ನಾನು ಉಪ್ಪು ಹಾಕಿಬಿಟ್ಟು ಕೊತ್ತಂಬರಿ ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀನಿ. ಅದಕ್ಕೋಸ್ಕರ ನಾನು ಈಗ ಕೊತ್ತಂಬರಿ ಪೇಸ್ಟನ್ನೇ ಹಾಕ್ತಾಯಿದ್ದೀನಿ. ಜೊತೆಗೆ ನಾನು ಒಂದು ಸ್ಪೂನ್ ಜೋಳದ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಒಂದು ಅಥವಾ ಒಂದೂವರೆ ಸ್ಪೂನ್ ಆದರೆ ಸಾಕು. ಮಜ್ಜಿಗೆ ಅಳತೆ ನೋಡಿ ಹಾಕಿ ಹಾಕಬೇಕಾಗ್ತದೆ. ಅಂದರೆ ಮಜ್ಜಿಗೆ ಸ್ವಲ್ಪ ಇದ್ದರೆ ಒಂದು ಸ್ಪೂನ್ ಹಾಕಿ, ಮಜ್ಜಿಗೆ ಜಾಸ್ತಿ ಇದ್ದರೆ ಒಂದೂವರೆ ಸ್ಪೂನ್ ಅಥವಾ ಎರಡು ಸ್ಪೂನನ್ನು ಜೋಳದ ಹಿಟ್ಟನ್ನು ಹಾಕಿರಿ. ಹಿಟ್ಟು ಹಾಕಿದ ನಂತರ ಒಂದು ಬಟ್ಲ ನೀರನ್ನು ಹಾಕಬೇಕು. ನೀರು ಹಾಕಿ ಚೆನ್ನಾಗಿ ಹಿಟ್ಟು ಗಂಟಾಗದೇ ಇರೋ ಥರ ತಿರುಗಾಡಬೇಕು. ಇಲ್ಲಿ ನಾನು ಒಂದೇ ಸ್ಪೂನ್ ಜೋಳದ ಹಿಟ್ಟನ್ನು ತೊಗೊಂಡೀನಿ, ಯಾಕಂದ್ರೆ ಮಜ್ಜಿಗೆ ಸ್ವಲ್ಪ ಅದಾವು, ಅದಕ್ಕೋಸ್ಕರ ನಾನು ಒಂದು ಸ್ಪೂನ್ ಮಾತ್ರ ತೊಗೊಂಡೀನಿ. ಜಾಸ್ತಿ ಇದ್ದರೆ ಒಂದೂವರೆ ಅಥವಾ ಎರಡು ಸ್ಪೂನನ್ನು ಜೋಳದ ಹಿಟ್ಟನ್ನು ತೊಗೋಬೋದು. ನಾನಿಲ್ಲಿ ಎರಡು ಸ್ಪೂನ್ ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಬದಲು ಬೆಲ್ಲ ಕೂಡ ಹಾಕ್ಬೋದು, ಏಕೆಂದರೆ ಶುಗರ್ ಅಂದರೆ ಸಕ್ಕರೆ ಕಾಯಿಲೆ ಇದ್ದವರು ಸಕ್ಕರೆ ತಿನ್ನೋ ಹಾಗಿಲ್ಲ, ಅದಕ್ಕೋಸ್ಕರ ಬೆಲ್ಲ ಕೂಡ ಹಾಕ್ಬೋದು. ಈ ರೀತಿ ಚೆನ್ನಾಗಿ ಹಿಟ್ಟು ಮತ್ತು ನೀರನ್ನು ಹಾಕಿದ ಮೇಲೆ ಚೆನ್ನಾಗಿ ಒಂದು ಕುದಿ ಬರೋ ಮಟ್ಟ ಕುದಿಸ್ಬೇಕ್ರಿ. ಇಲ್ಲಿ ಹೊಸದಾಗಿ ಯಾರಾದರೂ ಕಲಿಯೋರಿದ್ದರೆ, ಒಣ ಹಿಟ್ಟು ನಮಗೆ ಹಾಕಕ್ಕೆ ಬರಲ್ಲ ಅನ್ನೋರಿದ್ದರೆ, ನೀವು ಒಂದು ಬಟ್ಲ ನೀರಿನಲ್ಲಿ ಒಂದು ಸ್ಪೂನ್ ಹಿಟ್ಟನ್ನು ಕಲಿಸಿಬಿಟ್ಟು ಅದನ್ನು ಲಿಕ್ವಿಡ್ ಥರ ಮಾಡಿ ಕೂಡ ಹಾಕ್ಬೋದು. ಇಲ್ಲಿ ನಾನು ಒಣ ಹಿಟ್ಟನ್ನು ಡೈರೆಕ್ಟಾಗಿ ತೊಗೊಂಡಿದ್ದೀನಿ.
ಈಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಮೊದಲು ನಾನೀಗ ಆಲ್ರೆಡಿ ಕೊತ್ತಂಬರಿ ಪೇಸ್ಟನ್ನು ಹಾಕೀನಿ. ಅದಕ್ಕೋಸ್ಕರ ನಾನು ಸ್ವಲ್ಪ ಸುಮ್ಮ ಚಂದ ಕಾಣೋದಕ್ಕೋಸ್ಕರ, ನೋಡೋದಕ್ಕೆ ಚಂದ ಕಾಣಲಿ ಅಂತ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಹಿಂಗೆ ಚೆನ್ನಾಗಿ ಒಂದು ಐದು ನಿಮಿಷ ಕುದಿಬೇಕು. ಇದೆಲ್ಲ ಕುದ್ದಾದಮೇಲೆ ನಾನು ಒಂದು ಗ್ಲಾಸ್ ನೀರನ್ನು ಹಾಕ್ಕೊಂಡು ಗ್ಯಾಸ್ ಆಫ್ ಮಾಡ್ತೀನಿ ರೀ. ಗ್ಯಾಸ್ ಆಫ್ ಮಾಡಿ ಇದನ್ನು ಚೆನ್ನಾಗಿ ಒಂದು ಐದು ನಿಮಿಷ ತಿರುಗಾಡ್ತೀನಿ. ಹೀಗೆ ಮಾಡೋದ್ರಿಂದ ಮಜ್ಜಿಗೆ ಎಷ್ಟೇ ಹುಳಿ ಇದ್ದರೂ ಕೂಡ ಕಂಡು ಬರುವುದಿಲ್ಲ, ಅದರಲ್ಲಿನ ಹುಳಿ ಅಂಶ ಕಡಿಮೆ ಆಗ್ತದೆ. ಅನ್ನದ ಜೊತೆ ಅಂದರೂ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಿಂಗೆ ಚೆನ್ನಾಗಿ ಇದನ್ನು ಉಪ್ಪು ಹಾಕಿದ ನಂತರ ಮಿಕ್ಸ್ ಆಗೋ ಥರ ತಿರುಗಾಡಬೇಕು. ಈ ರೀತಿ ತಿರುಗಾಡಿದ ಆದಮೇಲೆ ಒಂದು ಹತ್ತು ನಿಮಿಷಗಳ ಇದನ್ನು ಆರೋದಕ್ಕೆ ಬಿಡಬೇಕು. ನೋಡಿ, ನಾನು ಇದನ್ನು ಹತ್ತು ನಿಮಿಷ ಆರೋದಕ್ಕೆ ಬಿಡ್ತೀನಿ. ಇದು ಫುಲ್ ಕೋಲ್ಡ್ ಆಗಬೇಕು. ಇದು ಕೋಲ್ಡ್ ಆದ ನಂತರ ನಾನು ಇದಕ್ಕೆ ಮಜ್ಜಿಗೆಯನ್ನು ಹಾಕೋಬೇಕು. ಯಾವುದೇ ಕಾರಣಕ್ಕೂ ಬಿಸಿ ಇದ್ದಾಗ ಮಾತ್ರ ಮಜ್ಜಿಗೆಯನ್ನು ಹಾಕೊಳ್ಳೋಕೆ ಹೋಗಬೇಡಿ. ನೋಡಿ, ನಾ ಈಗ ಮಜ್ಜಿಗೆ ತೊಗೊಂಡೀನಿ. ಇದು ಕೋಲ್ಡ್ ಆಗಿದೆ ಏನೋ ನೋಡ್ಕೊಂಡು ಚೆಕ್ ಮಾಡ್ಕೊಂಡು ಇದಕ್ಕೆ ನಾನು ಮಜ್ಜಿಗೆನ ಹಾಕೋತೀನಿ. ಇದು ಈಗ ಕೋಲ್ಡ್ ಆಗಿದೆ, ನಡೆಯುತ್ತೆ. ಈಗ ನಾನು ಇದಕ್ಕೆ ಮಜ್ಜಿಗೆಯನ್ನು ಹಾಕೋತೀನಿ ರೀ. ಇದು ಮಕ್ಕಳಿಗೆ ಮತ್ತು ಮನೆಯಲ್ಲಿ ವಯಸ್ಸಾದವ್ರು ಇದ್ದೇ ಇರ್ತಾರಲ್ವ, ಅಂಥವ್ರಿಗೆ ಇದು ಒಂದು ಆರೋಗ್ಯಕರವಾದಂಥ ಒಂದು ಮಜ್ಜಿಗೆ ಹುಳಿ, ಅವ್ರ ಬಾಯಿಗೆ ರುಚಿ ಕೊಡುವಂಥ ಇದು ಒಂದು ರೆಸಿಪಿ ಅಂತ ಹೇಳ್ತೀನಿ. ನೋಡಿ, ಹೇಗೆ ಮಜ್ಜಿಗೆ ಹಾಕಿದ ನಂತರ ಈ ರೀತಿ ಮಿಕ್ಸ್ ಆಗೋ ಥರ ಎಲ್ಲ ಅದನ್ನು ತಿರುಗಾಡಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ತಿನ್ನೋ ನೋಡೋದಕ್ಕೆ ಎಷ್ಟು ಲುಕ್ ಆದರೆ ತಿನ್ನೋದಕ್ಕೆ ಎಷ್ಟು ರುಚಿ ಇರ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಉತ್ತರ ಕರ್ನಾಟಕದ ಸ್ಪೆಷಲ್ ಹಿಟ್ಟಿನ ಮಜ್ಜಿಗೆ ಹುಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಿಕ್ಕದೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಬಾಯ್.